Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು 8:40ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಪ್ಪ ಹಾಕ್ತಾ ಇದ್ದೆ. ನಾನು ಎದ್ದಿದ್ದು 8 ಗಂಟೆ 10 ನಿಮಿಷ.
ಇನ್ನೊಂಚೂರು ದೊಡ್ಡ ತಕೊಳ್ಳಿ ಹಂಗೆ ಸ್ವಲ್ಪ.
ಏನ ಅಯ್ಯೋ, ಅರ್ಜೆಂಟಿಗೆ ಸಿಗಲಿಲ್ಲ. 8 ಗಂಟೆ 10 ನಿಮಿಷಕ್ಕೆ ಎದ್ದೆ. ಎದ್ದು ಬಿಸಿನೀರು ಕಾಯಿಸ್ಕೊಂಡವಳು, ಬಿಸಿನೀರು ಕುಡಿಯೋಕ್ಕಾಗಿಲ್ಲ, ಇವಾಗ ಕುಡಿತೀನಿ. ಏನು ಅಂದರೆ ಟೊಮೊಟೊ ಪಲಾವ್ಗೆ ನನ್ನ ತಂಗಿ ಎಲ್ಲನೂ ಹಚ್ಚಿಟ್ಬಿಟ್ಟು ಹೋಗಿದ್ಲು. ಹಾಗಾಗಿ ಅಣ್ಣ ಅವ್ರ ಶಾಪ್ಗೆ ಹೋಗೋಷ್ಟರಲ್ಲಿ ಟೊಮೊಟೊ ಪಲಾವ್ ಒಗ್ಗರಣೆಗೆ ಹಾಕು ಅಂತ ಎಲ್ಲನೂ ಒಗ್ಗರಣೆಗೆ ಹಾಕಿದೆ. ಅದು ಸ್ವಲ್ಪ ಫ್ರೈ ಆದಮೇಲೆ ನೀರು ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಹಾಕಿದ್ರೆ ಟೊಮೊಟೊ ಪಲಾವ್ ಮುಗೀತು. ಟೈಮು ಕೂಡ ಆಯಿತು. ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಆದ್ನಲ್ಲ, ಬಿಸಿನೀರು ಕುಡಿಯೋಣ ಅಂತೇಳಿ ಬಂದೆ. ನನ್ನ ತಂಗಿ ತಿಂಡಿನೂ ತಿನ್ನಲಿಲ್ಲ, ತಿಂಡಿ ರೆಡಿ ಮಾಡೋಕ್ಕೂ ಹೋಗಿಲ್ಲ. ಅವಳು 8 ಗಂಟೆಗೆ ಮನೆ ಬಿಟ್ಲು. Because ಏನೋ ಒಂದು ಟ್ರೈನಿಂಗ್ ಇದೆಯಂತೆ, ಸೊ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಹೋಗ್ತಾ ಇದ್ದಾಳೆ, ಅಲ್ಲಿ ಟ್ರೈನಿಂಗಿಗೆ ಒನ್ ಡೇ ಟ್ರೈನಿಂಗ್ ಅಂತೆ. ಇವಾಗ ಏನೋ ಹೇಳಿದ್ದಾರೆ ಟ್ರೈನಿಂಗ್ ಅಂತ. ಅದಕ್ಕೆ ಅವಳು ಬೆಳಗ್ಗೆ 8 ಗಂಟೆಲ್ಲ ಎದ್ದು ಹೋದ್ಲು. ಅಂದರೆ ಟೊಮೊಟೊ ಪಲಾವ್ ಎಲ್ಲ ಕಟ್ ಮಾಡಿ ಎಲ್ಲನೂ ಕಟ್ ಮಾಡಿ ಇಟ್ಬಿಟ್ಟು ಹೋಗಿದ್ಲು. ನಾನು ಇವಾಗ ಎದ್ದು ಒಗ್ಗರಣೆಗೆ ಹಾಕಿದೆ. ಫುಲ್ಲು ಚಳಿಗೈಸ್ ಇಲ್ಲಿ ಹೊಂಗೆ ಮರ, ಬೇವಿನ ಮರ, ಸುತ್ತಮುತ್ತ ಫುಲ್ಲು ಖಾಲಿ ಸೈಟ್ಗಳು, ಸಣ್ಣ ಸಣ್ಣ ಮರ, ದೊಡ್ಡ ಮರಗಳೆಲ್ಲ ಇದಾವಲ್ಲ. ನಮ್ಮೂರಿಗಿಂತಲೂ ಚಳಿ. ನಾನು ನಿನ್ನೆ ಎಷ್ಟು ಎರಡೆರಡು ರಗ್ ಕುಚ್ಕೊಂಡು ಮಲ್ಕೊಂಡಿದ್ದೆ. ಇದೊಂದು ಸ್ವೆಟ್ರು ಕಾಫ್ ಕಟ್ಟಿದ್ದೀನಲ್ಲ ಅದೊಂದು. ಇದು ಬಿಸಿನೀರು ಆರೇ ಹೋಯ್ತು. ಇದನ್ನು ಕುಡಿದ್ಬಿಟ್ಟು ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ನನ್ನ ಫೋನು ವರ್ಕೇ ಆಗಲ್ಲಪ್ಪ, ನಿಧಾನ. 10:55. ಇನ್ನೂ ಅಡುಗೆ ಮನೆ ಅಷ್ಟೇ, ನಾನು ಎಲ್ಲ ಕ್ಲೀನ್ ಮಾಡಿದೆ ಅಡುಗೆ ಮನೆನ. ನೆಲನೂ ಅದೇ ಬಟ್ಟೆಲಿ ಒರೆಸಿದ್ದೀವಿ, ಇಷ್ಟೇ ಆಗಲ್ಲ ಅಲ್ವ ಅಡುಗೆ ಮನೆ ಅಂತ. ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಜೋಡಿಸ್ದೆ, ಕೂತಿದ್ದೆ ಸುಮಾರು ಹೊತ್ತು. ಈಗ ಹಾಲು ಒರೆಸ್ಬೇಕಿತ್ತು, ನಮ್ಮ ಅಣ್ಣಯ್ಯ ಸ್ನಾನಕ್ಕೆ ಹೋಗಿದ್ರು, ಬಕೆಟೆಲ್ಲ ಬಟ್ಲು ಮನೇಲಿ ಇರ್ತಾವಲ್ಲ, ಹಾಗಾಗಿ ಕೂತಿದ್ದೆ. ಈಗ ಮಾಪಲ್ಲಿ ಹಾಲು ಒರೆಸ್ಬೇಕು. ಫುಲ್ಲು ಚಳಿ ಚಳಿ. ನಾನು ಈ ಚಳೀಲಿ ಏನಕ್ಕಾದರೂ ಬಂದ್ಬಿಟ್ನೋ ಬೆಂಗಳೂರಿಗೆ, ಇದೆಲ್ಲ ಕಳ್ಕೊಂಡೇ ಬರ್ಬೋದಾಗಿತ್ತು ಅಂತ ನನಗೆ ಇವಾಗ ಫೀಲ್ ಆಯ್ತೈತೆ. ಯಾಕಂದ್ರೆ ಅಷ್ಟು ಚಳಿ ಅಂದರೆ ಚಳಿ ಫ್ರೆಂಡ್ಸ್, ಹೊರಗಡೆ ಹೋಗೋದು ಹೆಂಗೆ ಅನ್ನಂಗೆ ಆಗ್ಬಿಟ್ಟೈತೆ. ನಮ್ಮ ದೊಡ್ಡಮ್ಮ ಬೇರೆ ಟೆಂಪಲ್ಗೆ ಹೋಗೋಣ ಬಾ ಅಂತ, ಅದೇ ನಾನು ಬರಲ್ಲ ಅಂತ ಇದ್ದೀನಿ. ಅದಕ್ಕೆ ಈ ಚಳಿಗೆ ಟೀ ಇಟ್ಟಿದ್ದೀನಿ, ಹಾಗೆ ನನಗೂ ಇಟ್ಕೊಬಿಟ್ಟಿದ್ದೀನಿ. ನನಗಂತೂ ಆಗ್ತಾನೇ ಇಲ್ಲ ಚಳಿಗೆ. ಪರವಾಗಿಲ್ಲ, ನನ್ನ ಡಯಟ್ ನಿಜವಾಗ್ಲೂ ಕೇಳಬೇಡಿ. ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿ ಜೀನಿ ಬಗ್ಗೆ ಹೇಳಿ ಅಂದರೆ ನಾನು ಕರೆಕ್ಟಾಗಿ ಯೂಸೇ ಮಾಡ್ತಾಯಿಲ್ಲ. ಈಗ ನೋಡಿ ಜೀನಿ ಕುಡಿಯೋಣ ಅಂದ್ಬಿಟ್ಟು ಕವರ್ಗೆ ಹಾಕ್ಕೊಂಡು ಜೀನಿ ಪೌಡ್ರು ಬೆಂಗ್ಳೂರು ಗಂಟ್ಲು ಹೊತ್ಕೊ ಬಂದಿದ್ದೀನಿ. ಆದರೆ ಅದನ್ನು ಬ್ಯಾಗಲ್ಲೇ ಬಿಟ್ಬಿಟ್ಟು ಟೊಮೊಟೊ ಪಲಾವ್ ತಿಂದೆ ಬಿಸಿ ಬಿಸಿದ. ಇವಾಗ ಟೀ ಇಟ್ಕೊಂಡು ಟೀ ಕುಡಿತಾ ಇದ್ದೀನಿ. ಉಫ್, ಇಲ್ಲೇ ನಿಂತಿದ್ರು ಟೀ ಉಗ್ತದೆ, ಆಗ ಎಷ್ಟು ಮೈ ಉರಿತದೆ ಗೊತ್ತಾ ನೋಡು. ಉಫ್ ಉಫ್, ಬಿಸಿ ಬಿಸಿ ಚಾಯ್ ಕುಡಿ ಹೆಂಗಿದೆ ಅಂತ. ಈ ಚಳಿಗೆ ಕಾಫಿ ಕುಡಿದ್ರೆ ಇನ್ನೂ ಸಖತ್ತಾಗಿರ್ತದೆ. ನೀನು ಹೆಂಗಿಟ್ರು ಒಪ್ಪಲ್ವಲ್ಲವ ನೀನು.
ಏನು ಗೊತ್ತಾ ಫ್ರೆಂಡ್ಸ್, ತಿಂಡಿ ತಿಂದಮೇಲೆ ನಿಜವಾಗ್ಲೂ ಕೆಲಸ ಮಾಡೋಕ್ಕಾಗಲ್ಲ. ನಂಗೆ ಮುಂಚೆಯಿಂದಲೂ ಇದೊಂದು ಪ್ರಾಬ್ಲಮ್ ಐತೆ. ಅದಕ್ಕೆ ನಾನು ತಿಂಡಿ ತಿಂದಮೇಲೆ ಏನೂ ಕೆಲಸ ಮಾಡಲ್ಲ. 1 ಅವರು ಒಂಥರ ಮೈ ಬಗ್ಸೋಕ್ಕೆ ಆಗೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮುಂಚೆ ಸ್ಕೂಲ್ಗೆ ಹೋಗ್ತಿದ್ನಲ್ಲ, ಅವಾಗಿಂದನೂ ಇದೇ ಪ್ರಾಬ್ಲಮ್ಮು. ಓದ್ಕೋಬೇಕಾದ್ರೆ ಊಟ ಮಾಡಿದ್ರೆ ಏನು ಓದೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಊಟನೇ ಮಾಡ್ತಾ ಇರಲಿಲ್ಲ. ಎಕ್ಸಾಮ್ ಟೈಮಲ್ಲೆಲ್ಲ ಟೀ ಕುಡ್ಕೊಂಡು ಟೀ ಕುಡ್ಕೊಂಡು ನೈಟ್ ತನಕನೂ ಓದ್ಕೋತಾ ಇದ್ದೆ. ಊಟ ಮಾಡಿದ್ರೆ ಓದೋಕ್ಕಾಗಲ್ಲ ಅಂತ ಆ ಥರ ನಾನು ಊಟನೇ ಮಾಡ್ತಾ ಇರಲಿಲ್ಲ. ಈಗ ತಿಂಡಿ ತಿಂದ್ಬಿಟ್ಟು ಅಷ್ಟರಲ್ಲಿ ಅಮ್ಮಂಗೆ ಕಾಲ್ ಮಾಡಿದ್ದು, ಅಮ್ಮನ ಜೊತೆ ನಾನು ಮಾತಾಡಿ, ದೊಡ್ಡಮ್ಮ ಮಾತಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗೇ ಹೋಯಿತು. ಹಾಗೆ ಏನೇನೋ ನಮ್ಮ ಮನೆದು ತುಂಬ ಸಮಸ್ಯೆಗಳಿರ್ತಾವಲ್ಲ, ದೊಡ್ಡಮ್ಮನ ಹತ್ರ ಹೇಳ್ಕೊಂಡು ಅಳ್ತಾ ಇದ್ದೆ. ಆಮೇಲಿಂದ ಮನೆ ಒರೆಸ್ದೆ. ಟೈಮು 1:15 ಆಯಿತು. ಮನೆ ಒರೆಸ್ಬಿಟ್ಟು ಕೂತಿದ್ದೀವಿ. ನಮ್ಮ ದೊಡ್ಡಮ್ಮ ಇನ್ನೂ ಸ್ನಾನ ಮಾಡಿಲ್ಲ. ಸರಗಳು ನೋಡ್ತಾ ಇತ್ತು. ಇದು ನಂದು ಫ್ರೆಂಡ್ಸ್, 1.5 ವರ್ಷದಿಂದ ನನ್ನ ತಂಗಿ ತಂದು ಇಲ್ಲೇ ಮಡಿಕೊಂಡವಳೆ. ಈ ಸರ ನಂದು, ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಫುಲ್ ತೋರಿಸ್ತಾಡಮ್ಮ ಇದು ವೀಡಿಯೋದಲ್ಲಿ.
ಅಲ್ಲೇ ಹಾಸಿಗೆ ಮ್ಯಾಕ್ ಮಡಗು.
ಆಯಿತು ಬಿಡು, ನೀನು ತೋರಿಸಿದ್ರೆ ಏನೂ ಆಗೋದು. ಇಲ್ಲಿ ನೋಡಿ, ಈ ಥರ ಸರ 3000 ಫ್ರೆಂಡ್ಸ್. ಇದಕ್ಕೆ 1 ಗ್ರಾಮ್ ಗೋಲ್ಡ್ ಅಂತಾರಲ್ಲ, ಆ ಥರದ್ದು.
ಗೋಲ್ಡ್ ಹಾಕ್ತಾರೆ, ಗೋಲ್ಡ್.
ದೊಡ್ಡಮ್ಮ ಗೋಲ್ಡ್ ಹಾಕಲ್ಲ, ಬಟ್ ಗೋಲ್ಡ್ ಥರ ಇದು ಪ್ಲೇಟೆಡ್ ಇರ್ತದೆ. ಚೂರು ಇದಾಗಲ್ಲ, ಅದೆಷ್ಟೋ ವರ್ಷ ಗ್ಯಾರಂಟಿ ಕೊಡ್ತಾರೆ ಇದನ್ನು. ಈ ಥರ 3000 ಇದು. ಇದಕ್ಕೆ ಬಂದು ಇಯರಿಂಗ್ಸು, ಈ ಥರ ಜುಮ್ಕ ನೋಡಿ,
ನಾನಿದ ಮದ್ವೆಗೆ ಹಾಕತ್ತೀನಿ.
ಈ ಥರ ಜುಮ್ಕ ಇದು.
ಇವೆಲ್ಲ ಚಿನ್ನದ.
ಇದೆಲ್ಲ ನಂದು. ಇದೊಂದೇ 3000 ನಮ್ಮ ಸಂತು ತಗೊಟ್ಟಿದ್ದು ಫ್ರೆಂಡ್ಸ್ ಇದು. ಇದು ನಮ್ಮ ದೊಡ್ಡಮ್ಮ ಬಗ್ಲುಗುಂಟೆ ಜಾತ್ರೆಯಲ್ಲಿ ಇವೆಲ್ಲನೂ 100 100 ರೂಪಾಯಿ ಕೊಟ್ಬಿಟ್ಟು ನನ್ನ ಚಾಂದಿ ಒಂದು, ನಮ್ಮ ದೊಡ್ಡಮ್ಮ ಮೂರು ತಗೊಂಡಿದೆ.
ಇವೆಲ್ಲ.
ಇದು ನಂದೆಯ, ಇದನ್ನು ನನ್ನ ತಂಗಿ ತಗೊಬಂದು ಮಡಿಕೊಂಡಳೆ.
ನಾವು
ಇದು ನನ್ನ ಸೀಮಂತದಲ್ಲಿ ಸಾಲಿಗ್ರಾಮದಲ್ಲಿ ಹಾಕಬೇಕು ಅಂದ್ಬಿಟ್ಟು ಚಿಕ್ಕದೊಂದು ಸರ, ದೊಡ್ಡದೊಂದು ಸರ ಮತ್ತು ಓಲೆ ಮೂರು ಬಂದಿದ್ದು. 600 ರೂಪಾಯಿ ಕಣೆ, 700 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಇದ ನಾನು ತಗೊಂಡಿದ್ದಕ್ಕೆ ಒಂದೇ ಒಂದು ದಿನವೂ ಕೂಡ ಹಾಕಿಲ್ಲ. ಎಲ್ಲ ನನ್ನ ತಂಗಿನೇ ಮಡಿಕೊಂಡವಳೆ. ಇನ್ನೂ ಒಂದು ಸರ ಇರಬೇಕು ಇದರಲ್ಲಿ. ಇದಕ್ಕೆ ಚಿಕ್ಕ ಸರ ಇರಬೇಕು ಇನ್ನೊಂದು, ಇದ್ರ ಸೆಟ್ಟು ಮತ್ತು ಓಲೆ ಇರಬೇಕು. ಇದ್ವಲ್ಲ ಏನದು?
ಅಲ್ಲೇ ಅವೇನು ಅಲ್ಲೇ.
ಎಲ್ಲ ಎಲ್ಲೋ ದೊಡಮ್ಮ?
ಇವೆಂತವ ನೀವು?
ಇವು ಇದ್ರದ್ದು ಕಂದೊಡಮ್ಮ, ಇದು ಈಗ ಈ ಸರದ್ದು ಇದು.
ಅಯ್ಯೋ, ಗೊತ್ತಿಲ್ಲ, ನಿನ್ ತಂಗಿ ಕೇಳವ.
ಇದ್ರದ್ದು ಇನ್ನೊಂದು ಚಿಕ್ಕದೊಂದು ಸರ ಮತ್ತು ಈ ಥರದ್ದು ಒಂದು ಜೊತೆ ಓಲೆ ಇರಬೇಕು.
ನಾನೇನು ಏನು ಮಾಡಿಕೊಂಡಿದ್ದೀನಿ? ಇವೆಲ್ಲ ಇದೇನು ಅದೇ ಕಿತ್ತೆ ಹೋಗೋದು ಮೊದಲೇ.
ಕಿತ್ತವಾದ ಅದು ಹಾಕೊಳ್ಳೆ ಇಲ್ಲ, ಒಂದು ದಿನನೂ ಹಾಕೊಂಡಿಲ್ಲ ತಗೊಂಡು.
ಅದೇನು ಕಿತ್ತೋಯ್ತು ಮತ್ತೆ?
ಗೊತ್ತಿಲ್ಲ ಕಂದೊಡಮ್ಮ.
ನಾನು ಬಂಗಾರ.
ಇಲ್ಲ, ಇದು ಸಪ್ರೇಟೇನೋ, ಇದೊಂದು ಸಪ್ರೇಟ ಚಿಕ್ಕಪೇಟೆಯಿಂದ ತರಿಸ್ಕೊಂಡಿದ್ದೆ. ಇದು ಸಪ್ರೇಟೇನೋ, ಅದು ಸೆಟ್ಟು ಬೇರೆ ಇರಬೇಕು. ಮೋಸ್ಟ್ಲಿ ಅದು ಮುಂಡೂರಲ್ಲಿ ಇರಬೇಕು ನನ್ನ ಪ್ರಕಾರ. ಅದು ಮೂರೈತೆ. ಎಲ್ಲಿಗೆ ಹೋಯ್ತೀಯ? ಎಲ್ಲೂ ಹೋಗೋದಿಲ್ಲ, ಹಾಕೊಳ್ಳೋದು.
ಅದು ಕಿತ್ತಾಕಿದ್ನಲ್ಲ.
ಪತ್ಕ, ಇಲ್ಲೊಂದು ಪತ್ಕ ಇತ್ತು ಗೈಸ್, ಆಯಿತಾ? ಪತ್ಕ ಚೆನ್ನಾಗಿ ಕಾಣೋದಿಲ್ಲ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಕಿತ್ತಾಕ್ಬಿಟ್ಟು ಈ ಥರ ಮಾಡ್ಕೊಂಡದ್ದು. 100 ರೂಪಾಯಿ ಸರ ಬಗ್ಲುಗುಂಟೆ ಜಾತ್ರೆ.
50. ಇದು 50 ರೂಪಾಯಿ.
50 ರೂಪಾಯಿ. ಅದೊಂದು 50.
ಇವೆಲ್ಲ 100 100. ಅವಳೆರಡು, ನಾನೆರಡು. ಅವಳು ನನಗೊಂದು ಕೊಡಿಸಿದ್ಲು, ನಾನು ಅವಳಿಗೊಂದು ಕೊಡಿಸ್ದೆ.
ಹ್ಞೂ.
ಆಮೇಲೆ ಎಕ್ಸ್ಟ್ರಾ ನಾನೊಂದು ತಗೊಂಡೆ, ಅವಳೊಂದು ತಗೊಂಡ್ಲು. ಒಂದು ಇಲ್ಲ, ಕಾಣ್ತಾ ಇಲ್ಲ ಅವಳದ್ದು, ಒಂದು ಐತಿ.
ಎಲ್ಲೋ ಮಿಸ್ ಆಗಿರ್ತದೆ, ಎಲ್ಲೆಲ್ಲೋ ಹಾಕ್ತಾಳಲ್ಲ.
ಈ ಥರದ್ರಲ್ಲಿ ತಗೊಂಡಿದ್ಲು, ಅದೇನೋ ಗುಂಡಿಂದ. ಇದು ಚೆನ್ನಾಗದ, ಇದೊಂದು ಇಟ್ಕೋತೀನಿ.
ಅಷ್ಟೊಂದು ಚೆನ್ನಾಗದ. 100 ರೂಪಾಯಿ ಇದು.
ಹ್ಞೂ.
ಸಿಂಪಲ್ ಆಗಿ.
ಸಿಂಪಲ್ಲಾಗಿ ಜಾತ್ರೆಯಲ್ಲಿ ತಗೊಂಡಾಗ ಜಾತ್ರೆ ಹೆಂಗೆ ಇರ್ತವೆ.
ಹೌದು, ಇವೆಲ್ಲ
ಮಾತಾಡ್ತೀವಿ, ಒಂಚೂರು ಜೋರಾಗಿ ಮಾತಾಡು, ಕೇಳಲ್ಲ.
ನೀವೆಲ್ಲ ತಕೊಳ್ಳೋ ಜಾತ್ರೆ ಆಗಲ್ವಾ? ನಾನ್ ಕೊಡ್ಸು ಮತ್ತೆ ಇಂಥದ.
ನನಗೆ ಈ ಥರದವು ಇಷ್ಟ ಅಲ್ಲ. ನಾನು ತಗೊಂಡ್ರೆ ಈ ಥರ ಶೇಡಲ್ಲಿ ಇರಬೇಕು ನನಗೆ. ಗೋಲ್ಡ್ ಶೇಡಲ್ಲಿ ಇದ್ದರೆ ಈ ಥರ ಇದ್ರೆ ತಗೋತೀನಿ. ಈ ಥರದವು ಈ ಥರದವು.
ಆ ಥರದ್ದು ಕೊಡ್ಸಣಿ ನಂಗೆ ಮದುವೆಗೆ.
ಹ್ಞೂ, ಈಗ 5,000 ಬೇಕಾಯ್ತದೆ. ಹೋಗಿ ದೊಡಮ್ಮ, ನಾನೆಲ್ಲ ಯಾರ ಮನೆನಾರು ಹೆಂಗಿರೋ ಬೆಂಗ್ಳೂರಿಗೆ ಬಂದಿದ್ದೀನಿ, ಯಾರ ಮನೇಲಾರು ಹೋಗಿ ಕಳ್ತನ ಮಾಡ್ತೀನಿ.
ಕೇಳ್ಬೇಕು. ಏ, ನನ್ಗದು ಅಂಥದ್ದೊಂದ್ ಸರ, ಇನ್ನೇನು ಕೇಳ್ತಾ ಇಲ್ಲ ನನ್ ಬಂಗಾರ
ಆ ಥರ ಸರ ತಗೊಳಕ್ಕೆ ಈಗ 5,000 ದುಡ್ಬೇಕು ಅಂದರೆ, ಆ ಥರದ್ದು ಅಂದರೆ ಕಡಿಮೆ ದುಡ್ಡು ತಗೋಬೇಕಾರೆ 1,000 ರೂಪಾಯಿ ಒಳಗಡೆ.
ನಾನು ಇನ್ನೇನ್ ಕೇಳ್ಕೊತೀನಮ್ಮ ನಿನ್ನ?
ದೊಡವದೇ ಸುಮ್ಮನಿರ್ ದೊಡಮ್ಮ, ಅಷ್ಟೊಂದು 5,000 ರೂಪಾಯಿ ಕೊಟ್ಟು ತಗೊಡೋ ಅಷ್ಟೆಲ್ಲ ದುಡ್ಡಿಲ್ಲ. 3 ವರ್ಷದಿಂದನೇ ಅದು 3,000 ಅಂದರೆ ಈಗ ಒಂದು 5,000 ಇರ್ತದೆ. ಅಂದರೆ ಕಡಿಮೆವೂ ಸಿಗ್ತವೆ, ಕಡಿಮೆ ತಗೋತೀಯ ನೋಡು. ಚಿನ್ನ ಇಟ್ಕೊಂಡು ಯಾಕೆ ನಿನ್ಗೆ ಆರ್ಟಿಫಿಷಿಯಲ್ ಮೇಲೆ ಇಷ್ಟೊಂದು ಲವ್ವು?
ಏನ ನಂಗೆ ಸರ ಎಲ್ಲೈತೆ?
ಸಾಕಲ್ವಾ ಸರ? ಏನು ಮಾಡಕ್ಕೆ ನಿಂಗೆ?
ಬಿಚ್ಚ ಹಾಕೋತೀಯ ನೋಡೋದು.
ಏನೋ ಇಡು. ಏನ ಏನು ದೊಡಮ್ಮ?
ಕತ್ಗ್ ಹಾಕಿರೋದು.
ಓ, ಕತ್ಕಾಕಿರೋದು ಮರ್ತ್ಕೊಂಡಿದ್ದೀನಿ ಕಂದೊಡಮ್ಮ.
ಚೆನ್ನಾಗ್ ಕಾಣಿಸ್ತದೆ.
ಸೀರೆ ಹಾಕೊಂಡು ಓ ಕತ್ಕಾಕಿರೋದು ಮರ್ತೇಕೊಂಡಿದ್ದೀನಿ ನಾನು. ಏನ ಏನ ಅಂತೀನಿ ತಗೋ. ಇದನ್ನು ತೋರಿಸು, ಮುತ್ತಿನ ಸರ ಥರ ಒಳ ಚೆನ್ನಾಗದೆ. ಎಷ್ಟಿದು? ಇದು 100 ರೂಪಾಯಾ? ಇವೆಲ್ಲ 100 100 ರೂಪಾಯಿ ಅಂತೆ. ಬಗ್ಲುಗುಂಟೆ ಜಾತ್ರೆ ತಗೊಬಂದಿರೋ. ಹ್ಞೂ, ಚೆನ್ನಾಗಿ ತಗೋ, ಮಡಿಕೊ. 3 ಗಂಟೆ ಆಯಿತು, ಊಟನೂ ಮಾಡ್ದವು. ನಮ್ಮ ದೊಡ್ಡಮ್ಮ ಬಗ್ಲುಗುಂಟೆಗೆ ಮಾರಮ್ಮ ಟೆಂಪಲ್ಗೆ ಹೋಗೋಣ ಅಂತೈತೆ. ಸೊ ಅದಕ್ಕೆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಸ್ನಾನಕ್ಕೆ ಹೋಗೈತೆ. ನಾನು ಇವಾಗ ಸ್ನಾನಕ್ಕೆ ಹೋಗಬೇಕು. ಅದಕ್ಕಿಂತ ಮುಂಚೆ ಪಾತ್ರೆಗಳೆಲ್ಲ ತೊಳೆದಿಡು ಅಂತು. ಫಸ್ಟ್ ಈ ಪಾತ್ರೆಗಳೆಲ್ಲ ತೊಳ್ಕೊಬೇಕು ಇವಾಗ. ಇದು 4 ಗಂಟೆ ಆಗೇ ಹೋಯಿತು ಟೈಮು. ನನ್ನ ತಂಗಿ ಹೇಳ್ತಾಳೆ, ಕಮ್ಮಿ ಆಗ್ಬಿಟ್ಟಿದೀಯಾ ನೀನು, ವೀಡಿಯೋದಲ್ಲಿ ಮಾತ್ರ ಬೆಳ್ಳಗೆ ಕಾಣ್ತೀಯಾ ಅಂತವ. ನಾನು ಯಾವುದೇ ರೀತಿ ಫಿಲ್ಟ್ರು ಹಾಕಲ್ಲ, ಏನೂ ಇಲ್ಲ ಕಣೆ, ನಾನು ಹಂಗೆ ವೀಡಿಯೋ ಮಾಡೋದು ಅಂದರೆ ಮೊಬೈಲಲ್ಲೇ ಫಿಲ್ಟ್ರ್ ಇರ್ತದೆ, ಅದಕ್ಕೆ ಮೊಬೈಲಲ್ಲಿ ಬೆಳ್ಳಗೆ ಕಾಣ್ತೀಯ, ರಿಯಲಾಗಿ ಕರ್ಗಾಗಿದೆಯಾ ಅಂದು. ಹೋಗಲಿ ಬಿಡುವನೆ ಗೈಸ್. ನಮ್ಮ ಅಕ್ಕಪಕ್ಕದ ಜನರೆಲ್ಲ ಸಣ್ಣಕ್ಕಿದೆಯಾ, ಯಾಕೆ ಯಾಕೆ ಏನೇನೋ ತಗೊಂಡು ಕುಡಿತೀಯಾ ಅಂತಾರೆ. ನಮ್ಮ ಚಾಂದ್ರ ನಮ್ಮ ದೊಡ್ಡಮ್ಮನ ದಪ್ಪಕ್ಕಿದೆಯಾ ದಪ್ಪಕ್ಕಿದೆಯಾ ಅಂತಾರೆ. ಆ್ಯಂಡ್ ಇವಾಗ ಒಬ್ರು ಯಾರೋ ಕಮೆಂಟ್ ಹಾಕಿದ್ರು, ಸಿಸ್ಟರ್ ಯಾಕೋ ನೀವು ದಪ್ಪ ಆಗ್ಬಿಟ್ಟಿದ್ದೀರಾ ಅಂತ. ರಿಯಲಾಗಿ ಅಷ್ಟು 59 kg ಇದ್ದೀನಿ ಗೈಸ್. ನನ್ನ ಇದಿರೋದು 5ರಿಂದ 6 kg ಸಣ್ಣ ಆಗಬೇಕು ಅಂತ ಹೇಳಿ 59 kg ಇದ್ದೀನಿ. ನನ್ನ ತಂಗಿ ಮದುವೆ ಅಷ್ಟರಲ್ಲಿ ನೋಡೋಣ ಎಷ್ಟು kg ಸಣ್ಣ ಆಗ್ತೀನಿ ಅಂತ. ನಮ್ಮ ದೊಡ್ಡಮ್ಮ ದೇವ್ರ ಮನೆಗೆ ದೀಪ ಹಚ್ಚೋಕ್ಕೆ ಶುಕ್ರವಾರ ಮಾಡುತ್ತೆ, ಬಟ್ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಿಧಾನಕ್ಕೆ ಮಾಡಿಕೊಡುತ್ತೆ. ಇವಾಗ ಏನೋ ಮಾಡ್ತೈತೆ, ದೀಪ ಹಚ್ಬಿಟ್ಟು 4:30ಗೆ ಹೋಗೋಣ ಅಂತ. ನಾನು ಬರಲ್ಲ ಅಂತ ಕೂತ್ಕೊಂಡೆ. ನನಗೆ ಟೆಂಪಲ್ಗೆ ಹೋಗೋದು, ಅಂದರೆ ಸ್ವಲ್ಪ ಮನಸ್ಸೇ ಬರಲ್ಲ, ಒಂಥರ ನಿದ್ದೆ ಬಂದಂಗೆ ಏನೇನೋ ಒಂಥರ. ನಂಗೆ ಹೋಗೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಅಯ್ಯ ಬರಲ್ಲ ಹೋಗು, ಇಲ್ಲಿ ಬೆಂಗಳೂರಲ್ಲಿ ವೆದರು ಫುಲ್ಲು ಚಳಿ ಚಳಿ ಗಾಳಿ, ಬರಲ್ಲ ಹೋಗು ಅಂತ ಅಂದೆ. ಅಯ್ಯೋ ಬಾ, ಒಬ್ಬಳೇ ಏನು ಮಾಡ್ತೀಯಾ, ದೇವಸ್ಥಾನಕ್ಕೆ ಬರಲ್ಲ ಅನ್ಬಾರ್ದು ಅಂದ್ಬಿಟ್ಟು ಇದು ಮಾಡ್ತು. ಸರಿ ಅಂದ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಈಗ 4 ಗಂಟೆ, 4:30ಗೆ ಹೋಗೋದ ಅಂದೈತೆ ದೊಡ್ಡಮ್ಮ. ಸೊ 4:30ಗೆ ಹೋಗಬೇಕು. ಬೆಕ್ಕಿಗೆ ಹಾಲು ಹಾಕು ಅಂತ ನಮ್ಮ ದೊಡ್ಡಮ್ಮ. ಹಾಲು ಕಾಯಿಸಿದ್ದೀನಿ ಇಲ್ಲೇ ಅವರೇ. ಆ ಬೆಕ್ಕನ್ನ ಓಡಿಸಿ ಕಳಿಸ್ತು ಮನೆ ಬಿಟ್ಟು. ಇವಾಗ ಇದನ್ನು ಇನ್ನೊಂದು ಬೆಕ್ಕು ಕಚ್ತೈತೆ ಅಂತೆ. ಇವಾಗ ಟೆರೆಸ್ ಮೇಲೂ ಮಧ್ಯಾಹ್ನ ಕಚ್ತಿತ್ತಂತೆ, ನಮ್ಮ ದೊಡ್ಡಮ್ಮ ಓಡಿಸ್ತಂತೆ. ಫುಲ್ಲು ಸಪ್ಪಗಾಗೋಗ್ಬಿಟ್ಟೈತೆ, ಶಕ್ತಿನೇ ಇಲ್ಲ, ನಡೆಯೋಕ್ಕೂ ಶಕ್ತಿ ಇಲ್ಲ ಇದಕ್ಕೆ, ಹಂಗಾಗೈತೆ. ಇವಾಗ ದೊಡ್ಡಮ್ಮಂಗೆ ಕಾಫಿ ಇಡ್ತಾ ಇದ್ದೀನಿ. ನನಗೆ ಟ್ರಾಫಿಕಲ್ಲಿ ಹೋಗ್ಬಿಟ್ಟು ಬರೋದು ಹೆಂಗೆ ಅಂತ ಈಗಲೇ ತಲೆಗೆಟ್ಟೋಗ್ಬಿಟ್ಟೈತೆ. ಮಧ್ಯಾಹ್ನ ಸ್ವಲ್ಪ ಕಡಿಮೆ ಇರೋದು, ಈಗ 5 ಗಂಟೆ ಹಂಗೆ ಹೋದರೆ ಫುಲ್ಲು ಟ್ರಾಫಿಕ್ಕು. ಏನು ಮಾಡೋದು ಗೈಸ್, ಬೆಂಗಳೂರಲ್ಲಿ ಓಡಾಡೋಕ್ಕೆ ಬೇಜಾರು ನನಗೆ.
ಏ ಇರು, ಇನ್ನೊಂದ್ ಸ್ವಲ್ಪ.
ದೊಡ್ಡಮ್ಮ 4:30. ನನ್ನ ಟ್ರಾಫಿಕ್ ಆದರೆ ಅಷ್ಟೊತ್ತಿನಲ್ಲಿ ಬರೋದಿಲ್ಲ ಈವ್ನಿಂಗ್ ಟೈಮಲ್ಲಿ.
ಆಗ್ಲಿ ಬಿಡಿ. ಅಯ್ಯೋ, ಬಟ್ಟೆ ತಗೋಬೇಡಿ.
ಹಾಂ, ಫೋನ್ ನೋಡ್ಕೊಂಡು ಮಾಡಬಾರ್ದು ಅನ್ನೋದು ತಗೋ.
ಬೇರೆದತ್ತೆ ಯಾವ್ದು ತಕಬಾ.
ವರ್ಸು ಹೆಂಗಿದ್ರು ಅಗಿಬೇಕಲ್ಲ.
ಆರಾಮನ್ ದೇವಸ್ಥಾನಕ್ಕೆ ಇಷ್ಟೊತ್ತಿಂದು ಹೋಗ್ಬೇಕಣೆ.
ಹೋಗೋಣ, 4:30ಗೆ ಹೋಗೋಣ. ಯಾವಾಗ ಹೋದ್ರೇನು ರೆಡಿ ಆಗ್ಬಿಟ್ಟು ಹಿಂಗೆ ಕೂತ್ಕೊಳ್ಳೋದು ಅಂತಲ. ನಂಗೆ ರೆಡಿ ಆಗ್ಬಿಟ್ಟು ಕೂತ್ಕೊಳ್ಳೋದು ಅಂದರೆ ಅಲರ್ಜಿ.
ದೀಪ ಹಚ್ಬಾರ್ದ? ನಿನ್ನೆ ಇಷ್ಟೊತ್ತಿಗೆ ರೆಡಿ ಆಗುವಂತಿದ್ದು, ನಾನು ಇನ್ನೂ ತಲೆ ಬಚ್ಕೊಂಡೇ ಇಲ್ಲ. ಮಕ ತೊಳ್ಕೊಂಡು ದೀಪ ಹಚ್ಚಿ ಇಷ್ಟೊತ್ತಿಗೆ ಹಚ್ಬೇಕಲ್ಲ ಅಂತ ನಾನು.
ಎಲ್ಲಿದ್ದವ ನೀನು? ಫ್ರೆಂಡ್ಸ್, 5 ಗಂಟೆಗೆ ಹೊರಟು ಅಷ್ಟರಲ್ಲಿ 5:30 ಆಗುತ್ತೆ. ಇಲ್ಲಿಂದ ಬಸ್ ಸ್ಟಾಪ್ಗೆ ಕಾಲು ಗಂಟೆ ನಡಿಬೇಕು. ಅಲ್ಲಿಂದ ಬಸ್ ಹತ್ಕೊಂಡು ಹೋಗಿ 2 ಬಸ್ ಚೇಂಜ್ ಮಾಡಬೇಕಾಗುತ್ತೆ. ಡೈರೆಕ್ಟ್ ಬೊಗ್ಲುಗುಂಟೆಗೆ ಸಿಗದೆ ಹೋದರೆ 8 ಮೇಲು, 8 ಮೇಲಿಂದ ಬೊಗ್ಲುಗುಂಟೆಗೆ. ಇಲ್ಲ ಅಂದರೆ ಸಿಕ್ಕಿದ್ರೆ ಡೈರೆಕ್ಟ್ ಸಿಕ್ಕಿದ್ರೆ ಒಂದೇ ಬಸ್ಸು. ಇಲ್ಲೂ ಆಡು ಮರಿಗಳು ಸಾಕೋರೆ ಗೈಸ್. ಇಲ್ಲೆಲ್ಲ ಫುಲ್ ಖಾಲಿ ಸೈಟು ನೋಡಿ. ಆಡು ಮರಿಗಳ ಅಂಕಲ್ ಕರಿತೈತೆ. ಒಂದು ಆಡು ಮರಿ ತಪ್ಪಿಸ್ಕೊಂಡು ಓಡೋಯ್ತಾ ಇದೆ, ಅದಕ್ಕೆ ಅಂಕಲ್ ಕರಿತಾವ್ರೆ. ಇದು ಏನು ದೊಡ್ಡಮ್ಮ ಸೌಂಡು? ಆ ಬೋರ್ ಕೊರೆಸ್ತಾವ್ರ. ಮನೆಗೆ ಹೋಯ್ತಾ ಇದ್ದೀನಿ. ನನ್ನ ತಂಗಿ ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿದ್ಲು ಮೀಟಿಂಗಿಗೆ, ಅವ್ರ ಅಲ್ಲ ಸಾರಿ ಮೀಟಿಂಗ್ ಅಂತೀನಿ, ಟ್ರೈನಿಂಗಿಗೆ ಅವ್ರ ಕಂಪ್ನಿಯಿಂದ ಅಂತ. ಆಗಲೇ 3 ಗಂಟೆಲಿ ಕಾಲ್ ಮಾಡಿದ್ಲು, JP Nagar drop ಆಗ್ತವ್ರೆ ನಮ್ಮ ಮೇಡಮು, ಅಲ್ಲಿಂದ ಮೆಟ್ರೋ ಅಥವಾ ಬಸ್ಸಿಗೆ ಬರ್ತೀನಿ ಅಂತ. ಇವಾಗ ನೋಡಿದ್ರೆ ನಾವು 5 ಗಂಟೆ ಇಲ್ಲೇ ಆಗಿದೆ. ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಕೀನ ತಗೊಂಡು ಹೋಗಿ ಹತ್ಕೊಂಡು ಕೀನ ಪರ್ಸೊಳಗೆ ಹಾಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನೆನ್ಪು ಮಾಡಿಕೊಂಡು ಕಾಲ್ ಮಾಡಿದ್ರೆ ಅವಳು ಕಾಲ್ ಪಿಕ್ ಮಾಡ್ತಾ ಇಲ್ಲ, ಅದಕ್ಕೆ ಇದ್ದೀನಿ. ಇಲ್ಲೊಂದು ಯಾರೋ ಒಂದು ಇಬ್ಬರು ಹೋದ್ರು ಗೈಸ್, ನನ್ನೇ ನೋಡ್ಕೊಂಡು ಹೋಯ್ತಾರೆ. ಇವಮ್ಮ ಇವಳು ಯಾಕೆ ಹಿಂಗೆ ಮಾತಾಡ್ಕೊಂಡು ಹೋಯ್ತಾವಳೆ ಅಂತ ಸುಮ್ಮನೆ ನೋಡಿ ವಾಪಸ್ ಮತ್ತೆ ಬಂದೆ. ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ, ಸೊ ಹಿಂದೆಯಿಂದ ಮಾಡ್ತಾ ಇದ್ದೀನಿ. ಅವ್ರ ಹೇರ್ಗೆ ಫ್ಯಾನ್ ಆಗ್ಬಿಟ್ಟೆ ಗೈಸ್, ಯಪ್ಪ.
ನನ್ನ ದೃಷ್ಟಿನೇ ಆಗುತ್ತೋ ಏನೋ, ದೃಷ್ಟಿ ತೆಗೆಸ್ಕೊಳಕ ಮನೆಗೆ ಹೋಗ್ಬಿಟ್ಟು. ನೀವು ಫೇಸು ಗೊತ್ತಿಲ್ಲ ನೀವು ಯಾರು ಅಂತ. ವೀಡಿಯೋದಲ್ಲಿ ನಿಮ್ಮ ಕೂದಲು ಅಷ್ಟೇ ತೋರಿಸ್ತಾ ಇದ್ದೀನಿ. ನನಗೆ ಆ ಥರ ದಪ್ಪಕ್ಕೆ ಉದ್ದಕ್ಕೆ ಕೂದಲು ಬೇಕು ಅಂತ ಆಸೆ, ಬಟ್ ಅದಾಗಲ್ಲ. ನೋಡೋಣ, ಬೆಳ್ಸೋಣ ಆದಷ್ಟು ಚೆನ್ನಾಗಿ. ಫ್ರೆಂಡ್ಸ್, ನಂಗೆ ನಿಜವಾಗ್ಲೂ ಬೆಂಗಳೂರು ಟ್ರಾಫಿಕ್ ನೋಡಿದ್ರೆ ಬೆಂಗಳೂರಿಗೆ ಬರೋದು ಬೇಡ ಅನ್ನಿಸ್ಬಿಡುತ್ತೆ ಗೈಸ್. ಅಷ್ಟು ಟ್ರಾಫಿಕ್ಕು ಸೀರಿಯಸ್ಲಿ ನಂಗೆ ಇಷ್ಟನೇ ಆಗಲ್ಲ. ಅದರಲ್ಲೂ ಈ ವೆದರಲ್ಲಿ ಆಚೆ ಕಡೆ ಹೋಗಬೇಕು ಅಂತ ಹೇಳಿದ್ರೆ ಆಗೋದೇ ಇಲ್ಲ. ಆದರೆ ನಮ್ಮ ದೊಡ್ಡಮ್ಮ ಬಿಟ್ಟಿಲ್ಲ ನನ್ನನ್ನು, ಬರಲ್ಲ ಅಂತ ಹೇಳಿದ್ರು ಹೊರಡಿಸ್ಕೊಂಡು ಕರ್ಕೊಂಡು ಹೋಯ್ತು. ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಿರೋದೇ ನಮ್ಮ ದೊಡ್ಡಮ್ಮಂಗೋಸ್ಕರ ಅನ್ಬೋದು. ಇಲ್ಲ ಗೊಟ್ಟೆ ರೀಚ್ ಆದೋ. ಇಲ್ಲೆಲ್ಲೋ ಎಗ್ ರೈಸ್ ಕಮ್ಮ ಬತ್ತೈತೆ, ಎಲ್ಲಿ ಅಂತ ಗೊತ್ತೈತೆ ಅಲ್ವಲ್ಲ. ಗೋಬಿ ಕಾರ್ನ್ ಎಗ್ ರೈಸ್. ದೊಡ್ಡಮ್ಮ, ಎಗ್ ರೈಸ್ ತಿನ್ನೋದಾ? ಆ ಕಡೆಯಿಂದವಾ? ಅಲ್ಲಿ ಅಲ್ಲಿ ಎಗ್ ರೈಸ್ ಅಲ್ಲ ಆಗ್ತವ್ರು ನೋಡು. ನಂಗೆ ಎಗ್ ರೈಸ್ ಘಮ ಬತ್ತು, ಎಲ್ಲೋ ಘಮ ಬತ್ತದಲ್ಲ ಅನ್ಕೊಂಡೆ. ಎಂತ ಮೂಗು ನಂದು. ಎಗ್ ರೈಸ್ ಘಮ ಬತ್ತದಲ್ಲ, ಇಲ್ಲೆಲ್ಲ ಅಂಗಡಿಗಳಿಲ್ವಲ್ಲ ಎಗ್ ರೈಸ್ ಅಂಗಡಿ ಅಂತ ತಿರುಗಿ ನೋಡ್ತೀನಿ, ಅಲ್ಲೇ ಐತೆ. ಪರವಾಗಿಲ್ಲ, ನನ್ನ ಮೂಗು ಚೆನ್ನಾಗಿ ವರ್ಕ್ ಆಯ್ತದೆ. ಇಲ್ಲೂ ಒಂದು ಐತಲ್ಲ ಚಾಟ್ಸು. ಚಾಟ್ಸ್ ತಿನ್ನಬೇಕು ಇಲ್ಲ ಎಗ್ ರೈಸ್ ತಿನ್ನಬೇಕು, ಎರಡರಲ್ಲೊಂದು. ನೋಡಿ, ನಾವು ಟೆಂಪಲ್ಗೆ ಇನ್ನೂ ಹೋಗೇ ಇಲ್ಲ, ಮಾರಮ್ಮನ ಟೆಂಪಲ್ಗೆ. ಆಗಲೇ ಎಗ್ ರೈಸ್ ತಿನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದಕ್ಕೆ ನನ್ನ ತಂಗಿ, ನಮ್ಮ ದೊಡ್ಡಮ್ಮ, ಏನು ಡಯಟ್ ಮಾಡ್ತೀನಿ ನೀನು, ಎಲ್ಲನೂ ತಿಂತೀಯಾ ಅಂತ ಅವ್ರೆ. ಎಲ್ಲರೂ ದಪ್ಪ ಇದ್ದೀರಾ ದಪ್ಪ ಇದ್ದೀರಾ ಅಂತಾರೆ. ನನಗೆ ಹಾಳಾದ್ದು ಎಲ್ಲನೂ ತಿಂದಂಗೆ ಬದುಕಕ್ಕಾಯ್ತಾ ಇಲ್ಲ. ಏನು ಮಾಡೋಣ ಗೈಸ್? ಕ್ರಿಸ್ಮಸ್ ಹತ್ರ ಬತ್ತಾ, ಎಲ್ಲ ಕಡೆ ಕ್ರಿಸ್ಮಸ್ ಟ್ರೀ ಇಟ್ಬಿಟ್ಟವ್ರೆ. ದೊಡ್ಡಮ್ಮ, ನೀನು ಯಾವುದು ಹಬ್ಬ ಅಂತಿದ್ದಲ್ಲ, ಕ್ರಿಸ್ಮಸ್ ಇರಬೇಕು ನಿಯರು, ಯಾವಾಗ ಅಂತ ಗೊತ್ತಿಲ್ಲ ನನಗೆ ಡೇಟು. ನೋಡು ತರಕಾರಿ ತಗೊಳ್ಳೋದಾದ್ರೆ. ಆ ದುಡ್ಡು ಇರ್ಬೇಕಮ್ಮ. ಇನ್ನು ಎಷ್ಟು ದೂರ ದೇವಸ್ಥಾನ? ಬೇಗ ಬೇಗ ನಡಿ, ವಯಸ್ಸಾದರಾಗ ನಡೀತೀಯಲ್ಲ. ನಮ್ಮ ದೊಡ್ಡಮ್ಮನ ರೇಗಿಸ್ತೀನಿ ಗೈಸ್, ಹಂಗೆ ಸುಮ್ಮನೆ ತಮಾಷೆಗೆ. ಬಟ್ಟೆಗಳು ನೋಡಿದ್ರೆ ತಗೊಳ್ಳೋಣ ತಗೊಳ್ಳೋಣ ಅನ್ನಿಸ್ತದೆ. ನಾನು ಬಟ್ಟೆ ಅಂಗಡಿಲೇ ಬಟ್ಟೆ ಕೆಲಸ ಮಾಡ್ಕೊಂಡಿರ್ಬೇಕಾಯ್ತದೆ. ಎಷ್ಟು ಬೇಕೋ ಅಷ್ಟು ಬಟ್ಟೆ ತಗೊಬಿಟ್ಟು ಅದೇ ದುಡ್ಡಿಗೆ ಅಲ್ಲಿ ಕೆಲಸ ಮಾಡ್ಕೊಂಡಿರೋದು, ಆ ದುಡ್ಡು ಮುಗಿಯೋ ಗಂಟ. 2 ಹುಡೀಸ್ 200 ರುಪೀಸ್ ಅಂತೆ. ಅಲ್ಲಿ ಹತ್ರ ನಾನು ಈ ರೋಡಲ್ಲಿ ಓಡಾಡಿದ್ದೀನಿ ಒಂದೆರಡು ಸಲ ನಮ್ಮ ಅಣ್ಣನ ಜೊತೆನೋ ಬೈಕಲ್ಲಿ. ಎಲ್ಲಿ ಕರ್ಪೂರ ತಗೊಳ್ಳೋದು ಆಂಟಿ? 5 ರೂಪಾಯಿ ಕರ್ಪೂರ ಕೊಡಿ.
ಕಟ್ ಮಾಡಮ್ಮ.
ಕಟ್ ಮಾಡಿ, ಕಟ್ ಮಾಡಿ. ನಾನು ರೋಡಲ್ಲಿ ಓಡಾಡಿದ್ದೀನಿ, ಬಟ್ ಫಸ್ಟ್ ಟೈಮ್ ಬಂದಿರೋದು ಟೆಂಪಲ್ಗೆ.
ಅಲ್ಲಿಗೆ ಹಾಕು, ಅಲ್ಲಿ ಉರಿತಾವಲ್ಲ ಅಲ್ಲಿಗೆ.
ನಮ್ಮ ದೊಡ್ಡಮ್ಮ ಕರ್ಪೂರ ಹಚ್ತೀನಿ ಅಂತ ಹೇಳಿ ಹೋಯಿತು. ಅಲ್ಲೊಂಥರ ನಾನು ಬೇಡ ಬೇಡ ಬರಲ್ಲ ಅಂತ ಹೇಳಿ ಹೋಗಿದ್ದು. ಪಾಸಿಟಿವ್ ಎನರ್ಜಿ ಸಿಕ್ತು. ಎಲ್ಲ ನಿಂಬೆ ಹಣ್ಣಲ್ಲಿ ತುಪ್ಪದ ದೀಪ ಹಚ್ತಾಯಿದ್ರು, ನೋಡಿ ಖುಷಿ ಆಯಿತು. <laughs> ನಾನು ಅವೆಲ್ಲ ಯಾವತ್ತೂ ಮಾಡೇ ಇಲ್ಲ ನನ್ನ ಲೈಫಲ್ಲಿ. ಸೊ ನನ್ನ ಹಸ್ಬೆಂಡ್ ಇದ್ದಿದ್ರೆ ಏನಾದರೂ ಮಾಡಿವನೋ ಮುಂದಿನ ವರ್ಷಗಳಲ್ಲಿ ಗೊತ್ತಿಲ್ಲ. ಅವರು ಹೋದ್ಮೇಲಂತೂ ಇರೋ ಬರೋ ಅಲ್ಪ ಸ್ವಲ್ಪ ನಂಬಿಕೆ ಭಕ್ತಿನೂ ಎಲ್ಲ ಹೋಗೈತೆ ಅಂತಲೇ ಹೇಳ್ಬೋದು.
ಬಾ.
ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ನೀವು ಮಾರಮ್ಮನ ನೋಡಿವ್ರಂತೆ. ಫ್ರೆಂಡ್ಸ್, ನಾನು ನಿಜವಾಗ್ಲೂ ಮಾರಮ್ಮ ಟೆಂಪಲ್ಗೆ ಇದೆ ಫಸ್ಟ್ ಟೈಮ್ ಹೋಗಿದ್ದು. ದೇವ್ರು ಎಲ್ಲಿದೆ ಅಂತ ನೋಡ್ತಾ ಇದ್ದೆ, ವಿಗ್ರಹ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಕಲ್ಲು ರೀತಿ ದೇವರು ಮೂಡಿರೋದು ಆ ಥರದ್ದು ನಾನು ಹಳ್ಳಿ ಕಡೆ ನೋಡ್ತಾ ಇದ್ದೆ. ಇವಾಗ ಬೆಂಗಳೂರಲ್ಲಿ ಬಗ್ಲುಗುಂಟೆಯಲ್ಲಿ ನೋಡಿ ತುಂಬ ಖುಷಿ ಆಯಿತು. ನಾನಂತೂ ನಿಜವಾಗ್ಲೂ ಅರಿಶಿನ ಕುಂಕುಮ ತಗೊಳ್ಳಿಲ್ಲ, ಅದನ್ನು ತಗೊಳ್ಳೋಕ್ಕೂ ಕೂಡ ನನಗೆ ಮನಸ್ಸಿಲ್ಲ, ಕೈ ಮುಕ್ಕೊಂಡು ಬಂದೆ. ಇಲ್ಲಿ ಯಾರೋ ಪ್ರಸಾದ ಕೊಡ್ತಾಯಿದ್ರು, ಪುಳಿಯೋಗರೆ ಏನೋ ಅಲ್ಲಿ ಕೊಡ್ತಾ ಇದ್ದಾರೆ. ನನಗೂ ಕೊಟ್ಟರು, ಇಸ್ಕೊಂಡಿದ್ದೀನಿ. ಈ ಥರ ಏನೋ ನಿಂಬೆ ಹಣ್ಣಂದು ದೀಪ ಹಚ್ತಾ ಇದ್ದಾರೆ. ನಿಂಬೆ ಹಣ್ಣಲ್ಲಿ ಸಿಪ್ಪೆಲಿ ತುಪ್ಪ ಹಾಕಿ ತುಪ್ಪ ದೀಪ ಹಚ್ತಾ ಇದ್ದಾರೆ. ಮಾಡಲಿ ಮಾಡಲಿ, ನಡಿ
ಹಿಡುಗೈ ತಕೋಬೇಕಾಯ್ತು.
ನಡಿ, ಬರೀವೇ ಹಣ್ಕಾಯಿ ಮಾಡಿಸ್ತೀಯಲ್ಲ ಆಗ ಹಾಕಿ. ಈಗ ಬರೀ ಕೈಲಿ ಬಂದ್ಬಿಟ್ಟು.
ಹಾಕಿದ್ದ ತಕೋಬೇಕಿತ್ತು ಅಂತ.
ಗೋಬಿ ಹಾಕೋ ಮಿಷಿನ್ ಬಂದಿದೆ ಫ್ರೆಂಡ್ಸ್, ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟು ನೋಡಿದ್ದು ಗೋಬಿ ಹಾಕೋ ಮಿಷಿನ್ನ. ಕ್ಯಾಮ್ರಾ ಈ ಕಡೆಗೆ ತಿರುಗಿಸ್ಬಿಟ್ಟೆ, ಆ ಆಂಟಿ ನನ್ನನ್ನೇ ನೋಡ್ತಾ ಇತ್ತು. ಅದಕ್ಕೆ ಯಾಕೆ ನಮ್ಮನ್ನು ವೀಡಿಯೋ ಮಾಡ್ತಾರೆ ಅಂತ ಏನಾದ್ರು ತಪ್ಪು ತಿಳ್ಕೊಬಿಟ್ಟದಂತ ತಿರುಗಿಸ್ಬಿಟ್ಟೆ. ಗೋಬಿ ಹಾಕೋ ಮಿಷಿನು ಫಾರ್ ಫಸ್ಟ್ ಟೈಮ್ ನಾನು ನೋಡಿರೋದು. ನಾನು ಎಗ್ ರೈಸ್ ತಿನ್ನಬೇಕು ಅಂತ ಆಸೆ ಪಟ್ಟಿದ್ದೀನಿ, ಅದಕ್ಕೆ ಗೋಬಿ ತಿಂತಾ ಇಲ್ಲ. ಬಂದು ಫ್ರೆಂಡ್ಸ್, ಅಯ್ಯೋ ಬಸ್ ಹತ್ತಿ ಇಳ್ದು ಯಾಕೆ ಬೇಕು ಅಂದ್ಬಿಟ್ಟು ವಾಕ್ ಆದಂಗೆ ಆಗುತ್ತೆ ಅಂತ ನಾನು ದೊಡ್ಡಮ್ಮನವೇ ಮಾರಮ್ಮ ಟೆಂಪಲಿಂದ ಒಳಗಡೆ ಮಂಜುನಾಥ್ ನಗರ ಇಂದ ಒಳಗಡೆ ನಡ್ಕೊ ಬರ್ತಾ ಇದ್ದೀವಿ. ನಮ್ಮ ಈ ಕಡೆ ಮಂಜುನಾಥ್ ನಗರದಲ್ಲೇ ಒಂದು ಎಗ್ ರೈಸ್ ಅಂಗಡಿ ಐತೆ, ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಕ್ವಾಂಟಿಟಿನೂ ಜಾಸ್ತಿ ಕೊಡ್ತಾರೆ. ಅದಕ್ಕೆ ಅಲ್ಲೇ ತಿನ್ನೋಣ ಎಗ್ ರೈಸ ಅಂತ ಹೇಳಿ ನಮ್ಮ ಏರಿಯಾಕ್ಕೆ ಹೊರಟು. ಆನ್ the way ಅರ್ಧ ದಾರಿ ಬಂದ್ಬಿಟ್ಟಿದ್ದೀವಿ, ಇನ್ನೊಂದು ಅರ್ಧ ದಾರಿ. ದೊಡ್ಡಮ್ಮ ಇದು ನಿಜವಾದ ನೋಟು ಅನ್ಕೋಬಾರ್ದವ ನಾನು, ನಿಜವಾದ 500 ರೂಪಾಯಿ 500 ರೂಪಾಯಿ ಸಿಕ್ತು ಅಂತ ಯಾರೋ ಕಣ್ಣು ನೋಡ್ತಾರ ಬರ್ತಾವಲ್ಲ, ಈಗ ಮಕ್ಳಿಗೆ ಲಾಟ್ರಿ ಥರ ಹೊಡಿತಾವಲ್ಲ ಫ್ರೆಂಡ್ಸ್, ಆ ಥರದ ರೋಡಲ್ಲಿ ಎಸ್ಬಿಟ್ಟು ಹೋಗೋರೆ. ನಾನು 500 ರೂಪಾಯಿ ಅಂದ್ಬಿಟ್ಟು ಒಂದು ಕ್ಷಣ ಒಂದು ಸೆಕೆಂಡ್ ಖುಷಿ ಪಟ್ಬಿಟ್ಟಿದೆ ಮನಸ್ಸಲ್ಲಿ, ಓ 500 ರೂಪಾಯಿ ಬಿಡಿಸ್ಕೊಂಡು ಹೋಗೋರಲ್ಲ, ಹೆಂಗೋ ಸಿಕ್ತಲ್ಲ ಖರ್ಚಿಗಾಯ್ತದೆ ಅಂದ್ಬಿಟ್ಟು. ಮಾತಾಡ್ತಾ ಮಾತಾಡ್ತಾ ನಡಿಯೋಕ್ಕಾಗಲ್ಲ.
ಫ್ರೆಂಡ್ಸ್, ಎರಡು ಫುಲ್ ಎಗ್ ರೈಸ್ ಹೇಳ್ದು ತಿಂತಾ ಇದ್ದು. ಅಷ್ಟರಲ್ಲಿ ನನ್ನ ತಂಗಿ ನೆನಪಾದ್ಲು. ಆನ್ the way ಬರ್ತಾ ಇದ್ದೀನಿ ಅಂತ ಹೇಳಿದ್ಲಲ್ಲ, ಅದಕ್ಕೋಸ್ಕರ ಅಲ್ಲಿ ನೆಟ್ವರ್ಕೇ ಸಿಗ್ತಾಯಿಲ್ಲ ಒಳಗಡೆ. ತಿನ್ನೋದನ್ನು ಬಿಟ್ಟು ಆಚೆ ಕಡೆ ರೋಡ್ ಹತ್ರ ಹೋಗಿ ಕಾಲ್ ಮಾಡಿದೆ ಅವಳಿಗೆ. ನಾನು ಮಧ್ಯಾಹ್ನ ನಾನ್ ವೆಜ್ ಕೊಡಿಸಿದ್ರು ಕಂಪ್ನಿಯಿಂದ, ಎಲ್ಲ ನಾನ್ ವೆಜ್ ತಿನ್ನೋಕೆ ಹೋಗಿದ್ದು, ನಂಗೆ ಊಟನೇ ಬೇಡ, ಎಗ್ ರೈಸ್ ಪಾರ್ಸಲ್ ತರ್ತೀನಿ ಅಂದಿದ್ದಕ್ಕೆ ಬೇಡ ಅಂದ್ಲು. ಹಾಗೆ ನನ್ನ ಮಗಳು ಕೂಡ ಕಾಲ್ ಮಾಡಿಸಿದ್ಲು. ನಾನು ಟೆಂಪಲಲ್ಲಿದ್ದಾಗ ಫೋನ್ ನೋಡ್ಕೊಂಡಿರಲಿಲ್ಲ. ಅವಳಿಗೂ ಕಾಲ್ ಮಾಡೋಣ ಅಂತ ಆಚೆ ಕಡೆ ಹೋದೆ. ನನ್ನ ಮಗಳ ಜೊತೆನೂ ಆಚೆ ಕಡೆ ಹೋಗಿ ಕಾಲ್ ಮಾಡ್ಕೊಬಂದು ಎಗ್ ರೈಸ್ ತಿಂದೆ, ಚೆನ್ನಾಗಿತ್ತು. ನಮ್ಮ ದೊಡ್ಡಮ್ಮ ಬಟ್ ಯಾಕೋ ಚೆನ್ನಾಗಿ ಮಾಡ್ತಾಯಿಲ್ಲ, ಮುಂಚೆ ಎಲ್ಲ ಚೆನ್ನಾಗಿ ಮಾಡೋರು, ಇವಾಗ ಚೆನ್ನಾಗಿಲ್ಲ. ಖಾರ ನನಗೆ ಸಾಕು ಸಾಕು ಅಂತ ಆಯಿತು. ನಾನು ದುಡ್ಡು ಕೊಟ್ಟಿರೋದ್ಕಾರು ತಿಂದೊಡಮ್ಮ ಬಿಡಬೇಡ ಅಂದೆ, ಬಟ್ ಸ್ವಲ್ಪ ಹೆಚ್ಚಾಯಿತು ಅಂತ ಹೇಳಿ ಬಿಡ್ತು.
ಮನೆಗೆ ಬಂದು ನೀನು ಎಷ್ಟೊತ್ತಾಯ್ತು ಬಂದು? ಕಾಲು ಗಂಟೆ ಆಯಿತಾ?
ಇಲ್ಲ, ಒಂದು 10 ನಿಮಿಷ ಆಯ್ತು.
ತಂಗಿ ಅವ್ರ ಕೈಲಿ, ಒಡ ಹುಟ್ಟಿದ ತಂಗಿ ಅವ್ರ ಕೈಲಿ ಜಡೆ ಹಾಕಿಸ್ಕೋತಾರೆ. ಮತ್ತು ತುಂಬ ಜನ ಫಸ್ಟ್ ಟೈಮ್ ನಿನ್ನ ವೀಡಿಯೋದಲ್ಲಿ ತೋರಿಸಿದಾಗ ನಿಮ್ಮ ಸ್ವಂತ ತಂಗಿನಾ, ನಿಮ್ಮ ಸ್ವಂತ ತಂಗಿನಾ ಅಂತ ಕಮೆಂಟ್ ಮಾಡೋರು. ಅದಕ್ಕೆ ಅವಾಗಿಂದ ನನ್ನ ಒಡ ಹುಟ್ಟಿದ ತಂಗಿ ಅಂತ ಹೇಳ್ತೀನಿ. ನೇ ಅದು ಕಾಪಿ ರೈಟ್ ಬಂದ್ಬಿಟ್ಟದು ನಿಂದ ಅಮ್ಮಯ್ಯ ಕಣ್ಣಿ, ನನ್ನ ಚಾನಲ್ ಎಕ್ಕುಟ್ಟು ಹೋಗ್ಬಿಡ್ತದೆ ಆಮೇಲೆ. ಒಲೆಯ ಹ್ಞೂ ಇಕ್ಕು.
ಇದು ಯಾವಾಗ?
ಈಗ ಇಕ್ಕು. ನನ್ನ ಇನ್ನೊಂದು ಜೊತೆ ಅವಲ್ಲ,
ಈಗ ಇಕ್ಕಬಿಟ್ಟು ನಾಳಿಕೆ ಕೇಳಕ್ಕೆ.
ನಾನು ಹೋಗಾಗಂತ ಕೇಳಕ್ಕಲ್ಲ. ಆಯಿತು, ಈ ಸತಿ ಇಕ್ಕೋ, ನಾನು ಇನ್ನೊಂದು ಸತಿ ನೀನು ಊರಿಗೆ ಬರ್ತೀರ ತಂದು ಕೊಡು, ಆಯಿತಾ?
ಕೊಡ್ಲಿಲ್ಲ ಅಂದ್ರೆ ಏನು?
ಆ ಯಾಕೆ ಕೊಡ್ದಾನೆ ಮಾಡಿಕೋತ್ಯಾ?
ನಾನು ಇಂಪಾರ್ಟೆಂಟಾ, ಓಲೆ ಇಂಪಾರ್ಟೆಂಟಾ?
ಹಿಂಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಾನು ಓದದೆ ಇಕ್ಕೊಳಕ್ಕೆ ಕೊಡಲ್ಲ, ಸುಮ್ಮನಿಗೆ ಇಕ್ಕೊಳಕ್ ಕೊಡ್ತೀನಿ.
ಹಂಗಾರೆ ಗೊತ್ತಾಯ್ತು ಬಿಡು ನನ್ನ ಬೆಲೆ.
ಯಾಕೆ ನಿಂತವೇನಿಲ್ವಾ?
ಎಲ್ಲ ಐತೆ, ನಾನೇ ಬಡವಿ.
ಡಿಂಗ್ ಡ್ಯಾಂಗ್ ಒಂದು ಜೊತೆ ಅವೆ, ಒಂದು ಜೊತೆ ರಿಂಗ್ ಅವೆ, ಒಂದು ಜೊತೆ 10 ಗ್ರಾಮ್ ಸೋಲೆ ಅವೆ, ಒಂದು ಉಂಗುರ ಮಾಡಿಕೊಂಡಿದ್ಯಾ.
ಅವೆಲ್ಲ ನನ್ನ ದುಡ್ಡಲ್ಲಿ ಮಾಡಿಸ್.
ನಿನ್ನ ದುಡ್ಡು ಅಂದರೆ ನಾನೇ ಬೇರೆಯವ್ರ ದುಡ್ಡಲ್ಲೆಲ್ಲ ಓರೋದು ಮಾಡಿಸ್ಕೊಂಬಂದಿದ್ನ. ಅಮ್ಮ ತಾಯಿ ಒಂದು ಓಲೆ ಮಾಡಿಸ್ಕೊಳ್ಳಿ, ಒಂದು ರಿಂಗ್ ಮಾಡಿಸ್ಕೊಳ್ಳಿ, ಒಂದು ನೆಕ್ಲೆಸ್ ಮಾಡಿಸ್ಕೊಳ್ಳಿ, ಒಂದು ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳಿ ಅಂತ.
ನಮ್ದು ಓನ್.
ನಿನ್ಗೆ ಅಣ್ಣ ಮಾಡಿಸ್ಕೊಡ್ತಾನೆ ಹಾಕಿ. ಏನೋ ನಮ್ಮ ದೊಡ್ಡಮ್ಮ ಹೇಳ್ತೈತಲ್ಲೇ ಬಜೆಟ್ ಮಂಡಿಸ್ತಾರೆ, ಏನೋ ಚಿನ್ನದ ರೇಟ್ ಕಡಿಮೆ ಆಯ್ತದೆ ಅಂತ ನೋಡೋದಾ? ಇಲ್ಲ, ಅಲ್ಲಿ ಒಂದು ಫೇಸ್ಬುಕ್ಕಲ್ಲಿ ಅದೇನೋ ನ್ಯೂಸ್ ಚಾನಲ್ ಹೇಳ್ತಾ ಇದ್ರಪ್ಪ, ಕಡಿಮೆ ಆಗ್ಬಿಟ್ರು ಒಂದು 9. ನೀ ಹಂಗೆಲ್ಲ ಮಾತಾಡ್ಬೇಡ ಕಣೆ, ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಕೂದಲು ಸುಮಾರಾಗದ, ಜಡೆ ಹಾಕಿದ್ರೆ ಕೊತ್ತಿ ಬಾಲ ಡೆಕ್ಕು ಬೈತಾರೆ.
ಮತ್ತೆ
ಅಯ್ಯೋನೇ ಸುಮ್ಮನೆ ಏನು ಮಾತಾಡಿದ್ರು ಕಷ್ಟ.
ಇಲ್ಲಿ ಬಿಡಿರಿ.
ಅದು ಕಟ್ ಅದು
ಇದು ಹರ್ಲೆಗೆ ಇದು ಸವರ್ತಾರ ಗೊತ್ತಾ?
ನನ್ನಂಗೂ ಅದಾಳೆ.
ಸೇಮು.
ನನ್ನ ಕೂದಲು ನಂದು ಉದ್ರೋಗಿ ಉದ್ರೋಗಿ ಇಷ್ಟು ತಪ್ಪಾಗಿರೋದು.
ಹಲೋ ನೋಡು.
ಅಯ್ಯೋ ಚಂದ ಇಲ್ಲಿ ನೋಡಿಲಿ
ಅಪ್ಪ,
ಹೆಂಗ್ ಬಂದದೆ ಕೂದಲು.
ನಾನು ಇವತ್ತು
ಉದ್ರೋಗಿಲ್ಲ ಅಂದಿದ್ರೆ ನಂದು ಎಷ್ಟು ದಪ್ಪ ಇರೋದು ಗೊತ್ತಾ ಕೂದಲು ಬಡ್ಡೆಯಿಂದ. ಉದ್ರೋಗಿ ಉದ್ರೋಗಿ ಹಿಂಗಾಗ್ಬಿಟ್ಟಿದೆ ಅಷ್ಟೆ.
ನಾಳಿಗೂ ಅನ್ನಂಗಿದ್ದೀನಿ, ಸಾಕಾಗ್ಬಿಟ್ಟೈತೆ.
ಏಕೆ ಅದಕ್ಕೆ ಬಾ, ಕೆಲಸ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಮುಂಡೂರಿಗೆ ಬಾ. ನನ್ನಂಗೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡು, ನಾನು ಎಡಿಟಿಂಗು ಮತ್ತು ಪ್ರೋಸೆಸ್ ಎಲ್ಲ ಹೇಳ್ಕೊಡ್ತೀನಿ.
ಗೋಣೆ ಸುರ್ದ್ಬಿಟ್ ಬಾ ಅಣ್ಣ.
ತಾಳ್ದೊಡಮ್ಮ ಹೋಯ್ತೀನಿ, ಹೆಂಗೋ ನನ್ನ ಹಂಗೆ ಅಲ್ಪ ಸ್ವಲ್ಪ ದುಡ್ಡು ಬರ್ತದೆ. ಮನೇಲಿದ್ರೆ ಏನು ಜಾಸ್ತಿ ಖರ್ಚಿರಕ್ಕಲ್ವಲ್ಲ, ಬಂದಿದ್ದ ದುಡ್ಡು ತಿನ್ನೋಕ್ಕೆ ಉಣ್ಣಕ್ಕೆ ಗೋಬಿ ಪಾನಿಪುರಿ.
ನಿಮ್ಮ ಮಗಳಿಗೆ ಬೇಕು.
ನನ್ನ ಮಗಳಿಗೆ ಅಮ್ಮ ಬಂದ್ಬಿಟ್ಟು ಅದೇನೋ ಮ್ಯಾಜಿಕ್ ಏನೋ ಮಾಡಿಸ್ತಾರೆ ಬೆಳಿಗ್ಗೆ, 5 ರುಪೀಸ್ ಬೇಕು 5 ರುಪೀಸ್ ಬೇಕು ಅಂತಂತೆ.
ಅಮ್ಮ
ನಮ್ಮ ಅಮ್ಮಂಗೆ ಬೇರೆ ಗೊತ್ತಾಗಲ್ಲ, 10 ರೂಪಾಯಿನೇ ಅಂದರು ಅಲ್ಲ ಅಂತಾಳಂತೆ, 5 ರೂಪಾಯಿ ಅಂದರು ಅಲ್ಲ ಅಂತಾಳಂತೆ. ಫೋನ್ ಮಾಡ್ಬಿಟ್ಟು ನಮ್ಮಮ್ಮ ಬೆಳಗ್ಗೆಯಿಂದ 15 ರೂಪಾಯಿ ತಿಂದವಳೆ.
ಈಗಲೂ 5 ರುಪೀಸ್ ಬೇಕು, ಬೆಳಗ್ಗೆ 5 ರುಪೀಸ್ ಬೇಕು ಅಂತಾಳೆ. ನನಗೆ ಬಟ್ಲರ್ ಇಂಗ್ಲೀಷ್ ಕಲ್ತ್ಕೊಂಡವಳೆ, ನನಗೆ ಇಂಗ್ಲೀಷ್ ಅರ್ಥ ಆಗಲ್ಲ. ಆಮೇಲೆ ಏನಂತ ಗೊತ್ತಾ, ಅಮ್ಮ ಯಾವಾಗ ಬತ್ತಿ ಅಂದ್ಲು. ತಾಳ್ದಡಮ್ಮ ಸೌಂಡ್ ಕೊಟ್ಬಿಡ, ಸೌಂಡ್ ಕೊಟ್ಬಿಡ, ತಾಳ ಒಂದು ನಿಮಿಷ, ಯಾವಾಗ ಬತ್ತೀಯಾ ಅಂದ್ಲು.
ಬೆಳಗಿಂದು ಮಾಡ್ತಾಳೆ.
ಅದಕ್ಕೆ ಇನ್ನೊಂದು 4 ದಿನ ಮಗಳು ಅಂದರೆ, ಆಲೆ ನೀನು ಹೋಗಿ 5 ಡೇಸ್ ಆಯ್ತು ಅಮ್ಮ, ಬಾರಮ್ಮ ಈಗ ನೀನು ಹೋಗು, ಆಲೆ 5 ಡೇಸ್ ಆಗೋದಲ್ಲ ಅಂತವಳೆ. ಚಿನಿ 5 ಡೇಸ್ ಎಲ್ಲಿ ಚಿನಿ, ಒನ್ ಡೇ ಅಷ್ಟೇ ಆಗಿರೋದು ಅಂತ ಅಂದರೆ 5 ಡೇಸು 5 5 ಆಗಿರೋದು ಅಂತಾಳೆ. ಬೆಳಗ್ಗಿಂದ 15 ರೂಪಾಯಿ ತಿಂದವಳಂತೆ. ಬಟ್ಲರ್ ಇಂಗ್ಲೀಷ್ ಕಲ್ತ್ಕೊಬಿಟ್ಟು ಏನೋ ಮಾತಾಡ್ತಾಳೆ, ನಂಗೆ ಅರ್ಥವೇ ಆಗಲ್ಲ ಅಂತಿತ್ತು ನಮ್ಮ ಅಮ್ಮ. ಫೋನ್ ಮಾಡಿದ್ಲು ಕಣಮ್ಮ, ಮಾಡಿಸಿದ್ಲು, ಯಾವಾಗ ಬತ್ತೀ ಬೇಗ ಬಾ ಅಂತವ.
ಆಸ್ಪತ್ರೆಗೆ ಕಳಿಸ್ತಾ ಬರ್ತೀನಿ ನೀವು.
ಪಾಪ ನನ್ನ ಮಗ. ಇನ್ನೇನು ಮಾಡ್ತೀಯ, ದುಡ್ಡು ಕಟ್ಬಿಟ್ಟಿದೀವಿ, ಹೊಟ್ಟೆಲಿತದೆ.
ಅಕ್ಕ, ಇದ್ರದ್ದು ಜುಮ್ಕಿ ಏನ್ ಮಾಡ್ದೆ? ಅವು ನಿನ್ಗೇನ ನನ್ಗೇನಾ?
ಅದೇ ಏನು?
ಇವ್ರವು ಜುಮ್ಕಿ.
ಇವು ನಿನ್ನವು ಡಿಂಗ್ ಡ್ಯಾಂಗು.
ಇವು ನನ್ನವೆಯ? ಅವು ಅಮ್ಮ ನಿನ್ ಮದ್ವೆದಾಗ ಕೇಳಿಸ್ಕೊ, ಅಮ್ಮ ನಿನ್ ಮದ್ವೆದಾಗ ಪಪ್ಪಳು ಡೈಲಿ ಯೂಸ್ಗಿಲ್ಲ, ನೀನ್ ಕೊಡು, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದು.
ಓ ಎಲ್ಲರೂ ನಿನ್ಗೆ ಕೊಟ್ಬಿಡ್ತೀನಿ, ಎಲ್ಲರೂ ನಿನ್ಗೆ ಕೊಟ್ಬಿಟ್ಟು. ಹಲೋ, ಡೈಲಿ ಯೂಸ್ಗಲ್ಲ, ನನಗೊಂದ್ ಜೊತೆ ನಿನಗೊಂದ್ ಜೊತೆ. ಯಾಕೆ ನಿನ್ನವು ಗುಂಡು ಜುಮ್ಕಿ ನಿನ್ನವು, ಫ್ಯಾನ್ಸಿ ವಾಲೆ ನನ್ನವು.
ನಿನ್ಗಲ್ಲ, ನನ್ಗೆ ಇದ್ದಿದ್ದು. ನಿನ್ನ ಫ್ಯಾನ್ಸಿ ಒಲೆ ನಿನ್ನ ಫ್ಯಾನ್ಸಿ ನೀನ್ ಮಡಿಕೋ.
ಅಮ್ಮ ಏನಂತ ಗೊತ್ತಾ, ಒಂದ್ಸತಿ ನಿನ್ ಕಿವಿಗೆ ಗುಂಡು ಜುಮ್ಕಿ ಚೆನ್ನಾಗ್ ಕಾಣ್ತವೆ, ನೀನ್ ಗುಂಡು ಜುಮ್ಕಿ ಮಡಿಕೋ ಅಂತ ಅಮ್ಮ ಅಂತು.
ಸೌಂಡ್ ಕೊಡೆ.
ಇವಾಗ ಏನಂತ, ಫ್ಯಾನ್ಸಿ ವಾಲೆ ನಿಮ್ಗೆ ಕೊಡೋಣ, ನಂಗೆ ಒಂದ್ ಜೊತೆ ಬೇಡವಾ, ಫ್ಯಾನ್ಸಿ ವಾಲೆ ನಂಗೆ ಮಡಿಕೋತೀನಿ. ಡಿಂಗ್ ಡ್ಯಾಂಗ್ ಅವಳು ತಾಳೆ, ಡಿಂಗ್ ಡ್ಯಾಂಗ ಅವಳಿಗೆ ತಗೊಟ್ಟಿದ್ದೆ, ಡಿಂಗ್ ಡ್ಯಾಂಗ್ ಅವಳಿಗೆ, ಗುಂಡು ಜುಮ್ಕಿ ನಿಂಗೆ, ಫ್ಯಾನ್ಸಿ ವಾಲೆ ನಂಗೆ ಅಂತು ಅಮ್ಮ.
ನಿನ್ನವ ನೀನ್ ಮಡಿಕೋ, ನನ್ನವ್ ನಾನು.
ಕೇಳ್ಕೋಗ ಅಮ್ಮನ.
ಗುಂಡು ಜುಮ್ಕಿನೂ ನನ್ನವೇ, ಡಿಂಗ್ ಡ್ಯಾಂಗು ನನ್ನವೇ, ಫ್ಯಾನ್ಸಿನೂ ನನ್ನವೇ.
ನಿನ್ನವೇ ಫ್ಯಾನ್ಸಿ ವಾಲೆನು ನನ್ನವೇ, ಎಲ್ಲ ನಿನ್ನವೇ, ಹೊಡನೆ ಕೊಡ್ತಾರೆ ಕತ್ ನಿಂಗೆ. ಬೇಸಳು ಹಿಂಗೆ ವಾದ ಮಾಡ್ತಿರ್ತಾಳೆ. ಧಾರಾವಾಹಿ ನೋಡ್ಬೇಕಂತೆ ಸೌಂಡ್ ಕಡಿಮೆ ಮಾಡ್ಸಿದ್ದೀನಿ ಟಿವಿದಮ್ಮ. ಫ್ರೆಂಡ್ಸ್, ನಾಯಿಗೆ ಅನ್ನ ಹಾಕಕ್ಕೆ ಹೋಯ್ತಾ ಇದ್ದೀನಿ. ನೈಟ್ ಮಾಡಿದ್ದು ವೈಟ್ ರೈಸ್ ಯಾರೂ ತಿಂದಿಲ್ಲ. ಹಾಗೆ ಮೊಸರು ಒಂದು 4 ಡೇಸ್ ಆಗಿದೆ ತಂದು, ಎಕ್ಸ್ಪಿರಿ ಡೇಟ್ ಆಗಿ ಹೋಗ್ಬಿಟ್ಟೈತೆ. ಅದನ್ನು ಅದಕ್ಕೆ ತಿನ್ನಬಾರ್ದಲ್ವ, ಅದಕ್ಕೆ ಅನ್ನ ಮತ್ತು ಮೊಸರು ಕಲಸಿ ನಾಯಿಗಳಾದರೂ ತಿನ್ನುತ್ತೆ ಅಂತ ಹೇಳಿ ಹಾಕ್ತಾ ಇದ್ದೀನಿ, ನಾಯಿಗಳಾದರೂ ತಿನ್ನುತ್ತೆ ಅಂತ.
Hi friends, good morning, welcome back to my YouTube channel. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, because ನಿನ್ನೆ ಬಿಗ್ ಬಾಸ್ ನೋಡ್ಕೊಂಡು ಹಾಗೆ ಮಲ್ಕೊಬಿಟ್ಟೆ, ವೀಡಿಯೋನೇ ಎಂಡ್ ಮಾಡಿಲ್ಲ.
ನಾವಿದ್ರೆ ನೋಡಕ್ ಮನ್ಸು ಬರುತ್ತಲ್ವಾ ಬಿಗ್ ಬಾಸ್?
ಹಂಗೆ ನೋಡೋಕೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇ. 8 ಗಂಟೆಗೆ ಎದ್ದೆ, ಎದ್ದೊಂದು 20 ನಿಮಿಷ ಆಯಿತು, 8:25. ನನ್ನ ತಂಗಿ ಅವರು ಚೀನಿ ಕುಡಿತಾ ಇದ್ದಾರೆ. ರೆಡಿಯಾಗಿದ್ದಾಳೆ ಆಫೀಸ್ಗೆ ಹೋಗೋಕ್ಕೆ. ಅವಳಿಗೆ colour dress. So company change ಮಾಡಿದ್ಲಲ್ಲ ಅವಾಗಿಂದ, ಮುಂಚೆ ಯೂನಿಫಾರ್ಮ್ ಇತ್ತು. ತಟ್ಟೆಗೆ ಹಾಕಿ
ಅಯ್ಯೋ, ಹಿಂಗೆ ಆರಿಸ್ಬೋದೇನೋ ಅಂತ.
ಹಂಗಾರಲ್ಲ, ತಟ್ಟೆಗೆ ಹಾಕಿ ಇಟ್ಬಿಟ್ರೆ ತಟ್ಟೆಲಿ 5 ನಿಮಿಷಕ್ಕೆ ಹಾರ್ಕೋತದೆ. ಜೀನಿನ ಮೋಸ್ಟ್ಲಿ ನೀನು ಒಬ್ಳಿಗೆ ಟೇಸ್ಟ್ ಅನ್ನಿಸ್ಬೋದು.
ಇಲ್ಲ, ಚೆನ್ನಾಗಿದೆ.
ಲೋಟದಲ್ಲಿ ಕುಡಿ ಚಂದು, ಅದೇನೇ ಅದ್ರಲ್ಲಿ ಕುಡಿತಾ ಇದ್ರೆ
ಇದ್ರಲ್ಲಿ ಸುಡ್ತದೆ, ಇದ್ರಲ್ಲಿ ಹಿಂಗೆ ಆರುತ್ತೆ.
ಏನು ಮಾಡ್ತೀಯ? ಒಲಿ
ನಾನು ಮರ್ತ್ಬಿಟ್ಟಿದ್ದೀನಿ ಕಾಯಿಸೋದು. 8 ಕಾಲಲ್ಲಿ ಇಟ್ಟಿದ್ದು, ಅದಕ್ಕೆ ಸುಡ್ತೈತಿಲ್ಲ ಅಂದರೆ ಮೊದಲೇ.
ನಾನು ಎದ್ದಾಗ ಇಟ್ಟಿದ್ದೀ ಹಂಗಾರೆ.
ನೀನು ಎದ್ದಾಗಲೇ ಇಟ್ಟಿದ್ದು.
ಬಾಯ್ ಹೇಳು, ವಿಡಿಯೋ ಎಂಡ್ ಮಾಡ್ಬಿಡೋಣ. ಬಾಯ್.